ನನಗೆ ಕ್ರಾಂತಿ ವಿಷಯದಲ್ಲಿ ನಂಬಿಕೆ ಇಲ್ಲ.
ನಿಮ್ಗೆ ನಿಮ್ಗಲ್ಲ ಅವರಿಗೆ
ಭಾಳ ಜನ ಕ್ರಾಂತಿ ಕ್ರಾಂತಿ ಅಂತ ಚರ್ಚೆ ಮಾಡ್ತಾವ್ರೆ, ಆದರೆ ಕ್ರಾಂತಿನೂ ಆಗಲ್ಲ, ವಾಂತಿನೂ ಆಗಲ್ಲ ಇಲ್ಲಿ ನನ್ನ ಅಭಿಪ್ರಾಯದಲ್ಲಿ.
ಬದಲಾಗಲ್ಲ ಅಂತಾರ ನೀವು, ಬದಲಾಗಲ್ಲ ಸಿ ಎಂ ಅಂತಾರ.
ಹಾಂ, ಏನಾಗಲ್ಲ. ನಾನು ಇಲ್ಲೇ ನಮ್ಮಲ್ಲೇ ಇದ್ದಾರಲ್ವ, ಅವ್ರು ಏನು ಅನ್ನೋದು ಪಾಪ ಬೇರೆಯವ್ರಿಗೆ ಗೊತ್ತಿಲ್ಲ. ನಮ್ಮಲ್ಲೇ ಇದ್ದಿದ್ದರಿಂದ ಅವರ ಏನು ಮಾಡ್ಬೋದು ಅನ್ನೋದು ಗೊತ್ತಿದೆ ನಮಗೆ.
ಟ್ರೈ ಮಾಡ್ತಿದ್ದವ್ರು ಸರೆಂಡರ್ ಆಗ್ಬಿಟ್ರು.
ಪಾಪ ಕಾಂಗ್ರೆಸ್ ಕಾಂಗ್ರೆಸ್ ಕಾಂಗ್ರೆಸ್ನಲ್ಲೂ ಅಷ್ಟು ಸುಲಭ ಇಲ್ಲ ಅವ್ರನ್ನ ತೆಗಿಲಿಕ್ಕೆ. ಅವ್ರು ಏನು ಮಾತುಕತೆ ಮಾಡ್ಕೊಂಡ್ರೆ ನಮಗೆ ಸಂಬಂಧ ಇಲ್ಲ.
ಅಲ್ಲ, ಇವ್ರು ಬಿಟ್ಕೊಡೋ
ನಾನು ಹೇಳ್ತಕ್ಕಂಥದ್ದು, ನೀವು ಕ್ರಾಂತಿನಾದರೂ ಮಾಡಿ ವಾಂತಿನಾದರೂ ಮಾಡಿ, ನಾನು ಇವತ್ತು ಈ ನಾಡಿನ ಜನತೆಯ ಕಷ್ಟ ಏನಿದೆ, ನೂರ ಮೂವತ್ತಾರು ಸೀಟ್ ಗೆದ್ದು ನೂರ ಮೂವತ್ತೊಂಬತ್ತಕ್ಕೆ ಹೋದೋ ನೂರ ನಲವತ್ತೊಂದರಲ್ಲಿ ಇದ್ದೀವಿ ಅಂತ ಅವ್ರು ಹೇಳ್ತಾರೆ ಇನ್ನೊಬ್ಬರು. ಈಗ ಹೋಗಿದ್ದೀರಲ್ಲಪ್ಪ, ಜನ ಕೊಟ್ಟವ್ರಲ್ಲ, ಜನ ಕೊಟ್ಟಿದ್ದು ಹಗಲು ದರೋಡೆ ಮಾಡಿ ಅಂತ ಅಲ್ಲ, ಲೂಟಿ ಮಾಡಿ ಅಂತ ಕೊಡಲಿಲ್ಲ ಪಂತ ನಿಮಗೆ. ಹಿಂದೆ ತಪ್ಪುಗಳಾಗವೆ ಸರಿಪಡಿಸಿ ಅಂತೇಳಿ ಕೊಟ್ಟರು. ಈಗ ಅಯ್ಯೋ ಹಿಂದಿದ್ದಿದ್ದೇ ಚೆನ್ನಾಗಿತ್ತು ಅಂತಾರೆ. ಆ ಪರಿಸ್ಥಿತಿ ತಂದಿಟ್ಕೊಂಡಿದ್ದೀರಿ.
ಮಾತು ಕೊಟ್ಟಿದ್ರು ಬಿಟ್ಕೊಡಲ್ಲ ಅಂತನಾ ಸರ್?
ಅಲ್ಲಿಗೆ
ಹಾಂ,
ತಮ್ಮ ಪ್ರಕಾರ ಮಾತು ಕೊಟ್ಟಿದ್ರು ಬಿಟ್ಕೊಡಲ್ಲ ಅಂತನಾ ಹೇಗೆ ಅಂತ?
ಇಲ್ಲಿ ಮಾತು ಕೊಟ್ಟವರೋ ಇಲ್ವೋ ನಮಗೇನು ಗೊತ್ತು, ಅವ್ರವ್ರು ಏನೇನು ಮಾತಾಡ್ಕೊಂಡವರು
ಅಲ್ಲ, ಅಲ್ಲಿಗೆ D K Shivakumar chief minister ಆಗಲ್ವಾ ಸರ್?
ಕೊಟ್ಟಿದ್ರು
ಇಲ್ಲ. ಅದು ಅವರು ಭಾಳ ವಿಷಯಗಳು ಚರ್ಚೆ ಮಾಡೋರಲ್ಲ, ಅದೇನೋ ದೇವ್ರ ಜೊತೆ ಚರ್ಚೆ ಮಾಡ್ತಾರೆ ಪ್ರತಿನಿತ್ಯ. ದೇವ್ರ ಜೊತೆಯಲ್ಲಿ ಮುಖ್ಯಮಂತ್ರಿ ಯಾವಾಗ ಆಗೋದು ಯಾವಾಗ ಮಾಡ್ತೀರಿ ಅಂತೇಳಿ ಅವ್ರ ಜೊತೆ ಚರ್ಚೆ ಮಾಡ್ತಾ ಇರ್ತಾರೆ. ಅದರಿಂದ ದೇವರುಂಟು ಅವರುಂಟು.
ಅವರು
ಸರ್,
ಸರ್ ಈಗ
ಅದರಿಂದ
ಸರ್ ಈಗ ಈಗ
ಸರ್ ಸರ್
ತುಪ್ಪದ ಬೆಲೆನೂ ಜಾಸ್ತಿ ಆಗಿದೆ ಸರ್. ಜಿ ಎಸ್ ಟಿ ಕಡಿಮೆ ಆದಾಗ ನಲವತ್ತಾಯ್ತು,
ಜಿ ಎಸ್ ಟಿ ಕಮ್ಮಿ ಆದ್ರೂ ತುಪ್ಪ ಜಾಸ್ತಿ ಆಗಿದೆ
ತೊಂಬತ್ತು ರೂಪಾಯಿ ಜಾಸ್ತಿ ಮಾಡೋರೆ, ತೊಂಬತ್ತು ರೂಪಾಯಿ ಜಾಸ್ತಿ ಮಾಡೋರು ಈಗ.
ಈಗ ಅದಾದ
ಅದು ಹೇಳಿದ್ದು ಯಾರು? ಬೆಂಗಳೂರು ಹಾಲು ಉತ್ಪಾದಕ ಸಂಘದವರು, ಸಹಕಾರಿ ಸಂಘದವರು. ಕೆ ಎಮ್ ಎಫ್ನವ್ರು ಅವ್ರೇನೋ ಒಂದೊಂದು ರೀತಿ ಹೇಳ್ತಾರೆ. ಘೋಷಣೆ ಮಾಡೋದು ಕೆ ಎಮ್ ಎಫ್ನವ್ರು ಘೋಷಣೆ ಮಾಡಬೇಕು, ಬೆಂಗಳೂರು ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷರು ಮಾಡಬೇಕು. ಇಲ್ಲ ಬರೀ ಬೆಂಗಳೂರು ಸಿಟಿ ಅಲ್ಲಿ ಅವರ ಉತ್ಪಾದನೆ ಮಾಡ್ತಿರ್ತಕ್ಕಂಥದಕ್ಕೆ ಮಾತ್ರ ರೇಟ್ ಜಾಸ್ತಿ ಮಾಡೋರು, ಇಡೀ ರಾಜ್ಯದ ಇದು ಉತ್ಪಾದನಾ ಸಂಘಗಳು ಮಾಡ್ತಾ ಇದ್ದಾರೆ, ಸಹಕಾರಿ ಸಂಘ.
ಸರ್. ಡಿ ಕೆ ಶಿವಕುಮಾರ್ ನಿನ್ನೆ ಇನ್ನೊಂದು ಮಾತಾಡಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ Congress governament, ಅವತ್ತು ನಿಜವಾದ ಕ್ರಾಂತಿ ನಡೆಯುತ್ತೆ.
ಅಯ್ಯೋ, ಭಾಳ ಜನ ಈ ರಾಜ್ಯದಲ್ಲಿ ಇನ್ನು ಮುಂದಿನ ಇಪ್ಪತ್ತು ವರ್ಷ ನಾವೇ, ಮುಂದಿನ ಹತ್ತು ವರ್ಷ ನಾವೇ ಮುಖ್ಯಮಂತ್ರಿ, ಇದು ಹೇಳಿ ಹೇಳಿ ಏನೇನಾಗವ್ರೆ ನೋಡಿದಿರಿ ನೀವೇ. ಇಂದ ಇಪ್ಪತ್ತೆಂಟು ಏನೇನಾಗೋದು ನೋಡೋಣ ಅಂತ ಬನ್ನಿ.
ಸರ್ ಈಗ ಎಚ್ ಡಿ ಕೋಟೆ ಭಾಗದಲ್ಲಿ ಇವತ್ತು ಒಬ್ಬ ರೈತರ ಮೇಲೆ ಹುಲಿ ದಾಳಿಯಾಗಿದೆ ಸರ್. ಜಮೀನ್ ಹೋಗದೆ ಇರೋಕೆ ಆಗದೆ ಇರೋಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಲ್ಲಿ ಸಿ ಎಂ ಬಂದಿದ್ರೆ ಇನ್ನೊಂದು ಇನ್ನೊಂದು ಈ ರೀತಿ ಆಗಬಾರ್ದು ಅಂತ ಹೇಳಿದ್ರು ಸಹ ಇದು ಮೂರನೇ ಬಲಿ ಸರ್. ಅಲ್ಲಿ ಅರಣ್ಯ ಇಲಾಖೆ ಅಧಿಕಾರಿ ಮೇಲೆ ಸಾಕಷ್ಟು ಆಕ್ರೋಶ ಇದೆ. ಈ ತರ ಆದ್ರೆ ರೈತರ ಪರಿಸ್ಥಿತಿ ಏನು?
ಈಗ ಒಂದು ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಅವರ ಜೀವ ಉಳಿಸ್ಕೊಳ್ಳೋದಕ್ಕೇನೆ ಇಲ್ಲ ಅವರ ಕರ್ತವ್ಯ ನಿರ್ವಹಣೆ ಮಾಡಲಿಕ್ಕೇನೆ ಸೌಕರ್ಯಗಳನ್ನು ಏನು ಮಾಡಿಕೊಟ್ಟಿದ್ದೀರಿ ಸರ್ಕಾರದಲ್ಲಿ?
ಇದು ಪರಿಸ್ಥಿತಿ. ನೀವು ಬರೀ ಇಲ್ಲಿ ಹೇಳಿಕೆ ಕೊಟ್ಬಿಟ್ಟು ಮಾಧ್ಯಮ ಸ್ನೇಹಿತರ ಮುಂದೆ ಅವರಿಗೆ ಸರಿಯಾದ ರೀತಿಯ ಒಂದು ಗೈಡೆನ್ಸ್ ಕೊಟ್ಟು ಅವರಿಗೆ ಏನು ಆ ಒಂದು ಪ್ರಾಣಿಗಳು ಮತ್ತು ಮನುಷ್ಯರ ಮೇಲೆ ನಡೀತಿರ್ತಕ್ಕಂಥ ದಾಳಿ ಇದೆಯಲ್ಲ, ಸರಿಪಡಿಸ್ತಕ್ಕಂಥದ್ದಕ್ಕೆ ಸರ್ಕಾರದಿಂದ ಏನೇನು ಅವರಿಗೆ ನೆರವುಗಳು ಕೊಡಬೇಕಲ್ಲ, ಅದು ಕೊಟ್ಟಿದ್ದೀರಾ? ಅದು ಕೊಡದೆ ನೀವು ಅಧಿಕಾರಿಗಳಿಗೆ ಬರೀ ಬಾಯಲ್ಲಿ ಹೇಳಿದರೆ ಏನಾಗುತ್ತೆ? ಈಗಾಗಲೇ ಚಾಮರಾಜನಗರದಲ್ಲಿ ಇಬ್ಬರು ತೀರ್ಕೊಂಡಿರ್ಬೇಕು ಹುಲಿಯ ದಾಳಿಯಲ್ಲಿ,
ಇಲ್ಲ ಇಲ್ಲ, ಕೋಟೆ
ಸರ್ಗೂರಲ್ಲಿ ಮೂರು, ಸರ್ಗೂರ್ ತಾಲೂಕಲ್ಲಿ ಮೂರು ಜನ
ಅಲ್ಲ ಸರಗೂರು ತಾಲೂಕಲ್ಲೇ
ಕೋಟೆ ಸರ್ಗೂರು.
ಮೂರು ಜನ
ಹೆಗ್ಗಡದೇವನಕೋಟೆಯಲ್ಲಿ. ಇಂಥ ಸರ್ಕಾರ ಇಂಥ ವಿಷಯದಲ್ಲಿ ಕೆಲವು ಗಂಭೀರವಾದಂಥ ತೀರ್ಮಾನಗಳು ಮಾಡಬೇಕು.
ಸರ್, ಕ್ರಾಂತಿ ವಾಂತಿ ಆದ್ರೆ ಜೆ ಡಿ ಎಸ್ ನ ಪಾತ್ರ ಏನಿರುತ್ತೆ ಅಂತ, ಅಂತ ಸಂದರ್ಭ ಬಂದ್ರೆ ಜೆ ಡಿ ಎಸ್ ನ ಪಾತ್ರ ಏನಿರುತ್ತೆ ಅಂತ
ನಮ್ಮ ನಮಗೆ ನಮಗೆ ಅವರು ಏನು ಮಾಡ್ಕೋತಾರೆ ನಮಗೆ ಸಂಬಂಧ ಇಲ್ಲ. ನಮ್ಮ ಪಕ್ಷದ ಸಂಘಟನೆ ಆಗಬೇಕು ಅನ್ನೋದು ಈಗ ಕೆಲವು ತೀರ್ಮಾನಗಳು ಮಾಡ್ತಾ ಇದ್ದೇವೆ. ನಮ್ಮ ಪಕ್ಷದ ನಿರ್ಧಾರ, ನಿಲುವು, ರಾಜ್ಯದ ಜನತೆಗೆ ಸಮಸ್ಯೆಗಳೇನಿದೆ ಆ ಸಮಸ್ಯೆಗಳ ಪರವಾಗಿ ಹೋರಾಟ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಆಗುತ್ತೆ.
ಸರ್?
ಕೊನೆಯದಾಗಿ ಸಿದ್ದರಾಮಯ್ಯ ಗ್ರೇಟರ್ ಮೈಸೂರು ಬಗ್ಗೆ
ರಾಜ್ಯಾಧ್ಯಕ್ಷ ಕೊನೆ ಸರ್, ರಾಜ್ಯಾಧ್ಯಕ್ಷ
ಹಾಂ,
ಮಾತಾಡ್ತಾರೆ, ಗ್ರೇಟರ್ ಮೈಸೂರು ಮಾಡ್ತೀವಿ ಅಂತಾರೆ ಸಿಎಂ, ಗ್ರೇಟರ್ ಮೈಸೂರು ಮಾಡ್ತೀವಿ.
ರಾಜ್ಯಾಧ್ಯಕ್ಷ.
ಈಗ ಗ್ರೇಟರ್ ಬೆಂಗಳೂರು ಅವ್ರು ಮಾಡ್ತಾರೆ, ಅವ್ರಿಗಿಂತ ನಾನೇನು ಕಡಿಮೆ ಅಂತ ಹೇಳಿ ಇವರು ಗ್ರೇಟರ್ ಮೈಸೂರು ಅಂತಕ್ಕಂಥದ್ದು ಕಾಂಪಿಟೇಷನ್ ಮೇಲೆ ನಡೀತಾ ಇದೆ.
ಓ, ಇದು ಕಾಂಪಿಟೇಷನ್ ಇದೆ.
ಯಾವ ಗ್ರೇಟರೂ ಆಗಲ್ಲ, ಅದೆಲ್ಲ ಸುಮ್ಮನೆ ಘೋಷಣೆ ಆಗಿರ್ತದೆ. ಕೊನೆಗೆ ಇವರು ಕಾಲ ಕಳ್ಕೊಂಡು ಹೋಗ್ತಾರೆ ಅಷ್ಟೆ.